Hi friends, welcome back to my channel Happy Gardening. ಇವತ್ತು ನೋಡಿ ದಾಸವಾಳ ಹೂಗಳು ಎಷ್ಟು ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ತುಂಬ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಊರಲ್ಲಿ ಇರ್ತೀನಿ, ಆದರೆ ಮಳೆಯಿಂದಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ನಾನು ಇನ್ನೂ ತುಂಬ ಊರಲ್ಲಿ ತರಕಾರಿದು ಮತ್ತು ಸೊಪ್ಪಿಂದು ಎಲ್ಲ ಗಿಡಗಳು ಹಾಕೋಣ ಅಂತ ಅಂದ್ಕೊಂಡು ಹೋದೆ. ಊರಲ್ಲಿ ಸಿಕ್ಕಾಪಟ್ಟೆ ಮಳೆ, ಒಂದು ವಾರದಿಂದ ಮಳೆ ಬರ್ತಾನೇ ಇದೆ. ನೀವು ಹೂವು ಸಹ ನೋಡ್ಬೋದು, ಇವಾಗ ಹೂವು ಎಲ್ಲ ಫುಲ್ಲು ಒದ್ದೆ ಆಗಿದೆ. ನಾನು ಮೊಗ್ಗಿರೋವಾಗಲೇ ಕಿತ್ತಿಟ್ಬಿಡ್ತಿದ್ದೆ, ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ ನಾನು, ಇದು ರೋಡ್ ಸೈಡೇ ಇರೋದ್ರಿಂದ ಕಿತ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅಂತ. ಆದರೆ ಆ ಹೂವು ಕಿತ್ಕೊಳ್ಳೋಕ್ಕೆ ಆಚೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಇವತ್ತು ನೋಡಿ ಇದು ಎಷ್ಟು ಹೂವು ಬಿಟ್ಟಿದೆ ಅಂತ, ಆರು ಏಳು ಹೂವು ಬಿಟ್ಟಿದೆ ಒಂದೇ ಗಿಡದಲ್ಲಿ ಇವತ್ತು. ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ ಗೊಬ್ಬರ ಎಲ್ಲ ಹಾಕಿರೋದ್ರಿಂದ. ನಾವು ಲಾಸ್ಟು ಊರಲ್ಲಿದ್ದಾಗ ಫುಲ್ಲು ಎಲ್ಲ ಹುಲ್ಲೆಲ್ಲ ತೆಗೆದು ಗೊಬ್ಬರ ಎಲ್ಲ ಹಾಕಿದ್ವಿ, ಅದ್ರದ್ದು ಎಫೆಕ್ಟ್ ಇವಾಗ ಗೊತ್ತಾಗ್ತದೆ ನೋಡಿ. ಏಳು ಎಂಟು ಹೂವು ಥರವರೆಗೂ ಬಿಟ್ಟಿದ್ದಾವೆ. ವೈಟುದು ಅಷ್ಟೇ, ನೀವು ನೋಡ್ಬೋದು ಎಷ್ಟೊಂದು ಹೂವು ಬಿಡ್ತಿದೆ ಅಂತ. ಇದು ಒಂದರಲ್ಲೇ ಹತ್ತು ಹದಿನೈದರ ಮೇಲೆ ಹೂವು ಇರುತ್ತೆ ನೋಡಿ. ಪಿಂಕುದು ಒಂದು ನಾಲ್ಕು ಹೂವು ಏನೋ ಬಿಟ್ಟಿದೆ, ರೆಡ್ ಕಲರ್ದೇ ಫುಲ್ಲು ಒಂದು ಏಳು ಎಂಟು ಹೂವು ಬಿಟ್ಟಿದೆ. ಮತ್ತು ಪಿಂಕುದು ಇದೆ ಹೂವು. ನಾನು ಅದನ್ನು ಬುಟ್ಟಿ ಥರದ್ದು ಮರ್ತೋಗಿದ್ದೆ, ಹೋಗಿ ಒಳಗಡೆ ಇಟ್ಬಿಟ್ಟೆ ಬಂದೆ. ಒಳಗಡೆ ಇಟ್ಬಿಟ್ಟು ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವೈಟ್ ಹೂವುಗಳೆಲ್ಲ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಹೂವು ಸಿಕ್ತು ಅಂತ ಹೇಳ್ಬಿಟ್ಟು. ಇದನ್ನು ನಾವು ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡೋಕ್ಕೆ ಸ್ವಲ್ಪ ಇಟ್ಕೋತೀವಿ. ಹಾಗೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅನಿಸುತ್ತೆ, ದೇವಸ್ಥಾನ ಇದೆ ನಮ್ಮದು ಅಂತ, ಅಲ್ಲಿಗೆ ಹೂವು ಕೊಟ್ಟು ಕಳಿಸ್ಬಿಡ್ತೀನಿ. ಊರಲ್ಲಿ ದೇವಸ್ಥಾನಕ್ಕೆ ಪೂಜೆಗೆ, ದೇವ್ರದ್ದು ಪೂಜೆಗೆ ಬೇಕಾಗತ್ತಲ್ವ, ಹಂಗೆ ಸ್ವಲ್ಪ ಹೂವನ ದೇವಸ್ಥಾನಕ್ಕೂ ಕೊಟ್ಟು ಕಳಿಸ್ಬಿಡ್ತೀವಿ ಒಂದು ಕವರ್ಗೆ ಹಾಕಿ. ನಮಗೆಲ್ಲ ಫೋಟೋಗೆ ಒಂದೊಂದು ಹೂವು ಆಗೋ ಹಂಗೆ ಇಟ್ಕೊಂಡು ಇನ್ನು ಮಿಕ್ಕಿದ ಹೂವು ಎಲ್ಲ ನಾವು ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ತೀವಿ. ಪೂಜೆಗೆ ಇಲ್ಲಿಂದನೇ ಹೋಗ್ತಿರ್ತಾರೆ, ನಮ್ಮ ಮನೆ ಮುಂದೆಯಿಂದನೇ, ಅಲ್ಲಿ ಅವ್ರ ಹತ್ರನೇ ಕೊಟ್ಟು ಕಳಿಸ್ಬಿಡ್ತೀವಿ. ನೋಡಿ ಎಷ್ಟೊಂದು ಹೂವು ಇದೆ, ಎಷ್ಟು ವೈಟುದು ಅಷ್ಟೇ ಸಿಕ್ಕಾಪಟ್ಟೆ ಹೂವು ಆಗಿತ್ತು, ಅದನ್ನು ಕಿತ್ಕೊಂಡ್ವಿ. ಇದಕ್ಕೆಲ್ಲ ನಾನು ಈರುಳ್ಳಿ ಚಿಪ್ಪೆ ಎಲ್ಲ ನೆನೆಸಿರೋದೆಲ್ಲ ಲಿಕ್ವಿಡ್ ಹಾಕ್ತಾ ಇರ್ತೀನಿ, ಆದರೆ ವೀಡಿಯೋ ಮಾಡೋದೇ ಮರ್ತೋಗ್ಬಿಡುತ್ತೆ. ಈ ಸತಿ ಹೋದಾಗಂತೂ ಗ್ಯಾರಂಟಿ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡು ನಿಮಗೆ ತೋರಿಸ್ತೀನಿ. ನಾನಂದರೆ ಜಾಸ್ತಿ ಹೊತ್ತು ಇದು ಮಾಡಲ್ಲ. ನೆ ಇವತ್ತು ಈರುಳ್ಳಿ ಚಿಪ್ಪೆ ಎಲ್ಲ ತೆಗ್ದಿರ್ತೀವಲ್ಲ, ನೆನೆಸ್ಬಿಟ್ಟು ಮಾರನೇ ದಿವಸನೇ ತೊಗೊಂಡೋಗಿ ಅದ್ರ ಬುಡಕ್ಕೆ ಕುಯ್ದುಬಿಡ್ತೀನಿ. ನೋಡಿ ಎಷ್ಟೊಂದು ಹೂವು ಸಿಕ್ಕಿತ್ತು, ರೆಡ್ದು, ಪಿಂಕ್ದು, ವೈಟು ಎಲ್ಲ. ಇದೆಲ್ಲ ಅಳ್ಳದ ಮೇಲೆ ತುಂಬ ಚೆನ್ನಾಗಿ ದಪ್ಪ ಆಗಿತ್ತು ನೋಡಿ. ಅದನ್ನು ಇಟ್ಬಿಟ್ಟು ಬಂದು ಕೇಸರಿ ಕಲರ್ದು ಬಿಡಿಸ್ಕೊತಾ ಇದ್ದೀನಿ. ಇದು ಚಿಕ್ಕ ವೆರೈಟಿದು, ಇದು ನಾಟಿ ಥರನೇ ಇರುತ್ತೆ ಆಲ್ಮೋಸ್ಟು. ಚೆನ್ನಾಗಿ ಹೂವು ಬಿಡುತ್ತೆ ಇದೂ ಅಷ್ಟೇ. ಬಾರಕ್ಕೆ ಫುಲ್ಲು ಬೆಂಡಾಗ್ಬಿಟ್ಟಿದೆ, ನಾನು ಎತ್ತಿ ಕಟ್ದಂಗೆ ಅದು ಬೀಳ್ತಾನೆ ಇದೆ. ಬೇರೆದು ಏನಾದರೂ ಸಪೋರ್ಟ್ ಕೊಡಬೇಕು ಅದಕ್ಕೆ, ಫುಲ್ಲು ಒಂದು ಕಡೆ ಕ್ವಾಲ್ಕೊಂಬಿಟ್ಟಿದೆ. ರೋಸೂ ಅಷ್ಟೇ, ರೋಸ್ ಹೂವನೂ ಬಿಟ್ಟಿತ್ತು.
ವಿಡಿಯೋದಲ್ಲಿ ಬರೀ ನಾನು ಹೂವು ಹಾರ್ವೆಸ್ಟ್ ಮಾಡ್ಕೊಂಡಿರೋದು ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಇನ್ಫಾರ್ಮೇಷನ್ಸು ಮತ್ತು ಎಲ್ಲ ಕೊಡ್ತೀನಿ. ನೋಡಿ, ಎಲ್ಲ ಫುಲ್ಲು ಹೂವು ಸಿಕ್ಕಾಪಟ್ಟೆ ಆಗಿದ್ದಾವೆ. ಬದನೆಕಾಯಲ್ಲೂ ನೋಡ್ಬೋದು ನೀವು. ನಾನು ಲಾಸ್ಟ್ ವೀಡಿಯೋಗಳೆಲ್ಲ ಹಾಕ್ದಾಗ ಸಸಿಗಳಿದ್ವು ಅವು. ನಾನು ನೆಕ್ಸ್ಟು ಒಂದು ಟೆನ್ ಡೇಸ್ ಬಿಟ್ಟು ಊರಿಗೆ ಹೋಗೋ ಅಷ್ಟೊತ್ತಿಗೆ ಫುಲ್ಲು ಎಷ್ಟು ದೊಡ್ಡ ದೊಡ್ಡ ಗಿಡಗಳಾಗ್ಬಿಟ್ಟಿದ್ದಾವೆ ನೋಡಿ. ಎಲ್ಲ ಆಗಲೇ ಹೂವು ಬಂದು ಕಾಯಿ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ ನೋಡಿ. ಇಲ್ಲೂ ಅಷ್ಟೇ, ದ ಚೆಂಡು ಹೂವನೂ ಅಷ್ಟೇ ಬರ್ತಾಯಿದೆ. ಎರಡು ಮೂಲಂಗಿ ಗಿಡ, ಒಂದು ನಾಲ್ಕೈದು ಮೂಲಂಗಿ ಗಿಡ ಆ ಕಡೆ ಇದ್ದವನ್ನ ನಾವು ತಂದು ಇಲ್ಲಿ ಹಾಕಿದ್ವಿ ನೋಡಿ. ಮೆಣಸಿನ ಗಿಡ ಎಲ್ಲ ಅವು ಆ ಕಡೆ ಇದ್ದವು ಅವು. ಅದರಲ್ಲಿ ಉಕ್ಕೆ ಹೊಡೆಸ್ದಾಗ ಎಲ್ಲ ಹೋಗ್ಬಿಟ್ಟು ಇನ್ನು ಎರಡು ಗಿಡ ಮಾತ್ರ ಉಳ್ಕೊಂಡಿದೆ. ಬದನೆಕಾಯ್ದು ಎರಡು ಗಿಡ ಹಂಗೆ ಉಳ್ಕೊಂಡಿದ್ದಾವೆ. ಮತ್ತು ತುಂಬ ರೈನ್ ಲಿಲಿನೂ ಆಗ್ತಾಯಿದೆ. ಇಲ್ಲಿ ಇಟ್ಟಿಗೆ ಹತ್ರ ಹಾಕಿದ್ದೀವಲ್ಲ ಅಲ್ಲಿ ನೋಡಿ, ಎಷ್ಟೊಂದು ಇಟ್ಟಿಗೆ ಹತ್ರ ಹಾಕಿರತ್ತವ. ಫುಲ್ಲು ಹುಲ್ಲಿರೋದ್ರಿಂದ ಸ್ವಲ್ಪ ಹೋಗೋಕ್ಕೆ ಭಯ ಆಗುತ್ತೆ, ಯಾಕಂದರೆ ಹಳ್ಳಿ ಕಡೆ ಅಲ್ವಾ, ಹಾವು ಪಾವು ಇರ್ತವೆ ಅಂತ. ನಾನು ಹುಲ್ಲು ಎಷ್ಟು ಕ್ಲೀನ್ ಮಾಡಿದ್ರೂ ಅದು ಇನ್ನೊಂದು ವಾರದಲ್ಲಿ ಹಾಗೆ ಬರುತ್ತೆ ಹುಲ್ಲು. ನೋಡಿ, ವೈಟದೆಲ್ಲ ಮೊಗ್ಗು ಬಂದಿದೆ, ವೈಟವೆಲ್ಲ ಮೊಗ್ಗು ಬರ್ತಾಯಿದೆ ಇವಾಗ. ಮತ್ತು pink colour ibis rain lily ಮಾತ್ರ ತುಂಬ ಚೆನ್ನಾಗಿ ಅರಳಿದೆ ಈ ಸತಿ ನೋಡಿ. ಎಷ್ಟೊಂದು ಮ ನೆಲಕ್ಕೆ ಹಾಕಿದ್ಮೇಲೆ ಇದಾಗಲೇ ಒನ್ ಇಯರ್ ಆಯಿತು. ನಮ್ಮ ಗುರುಪ್ರ ನಮ್ಮ ಮನೇದು ಗುರುಪ್ರವೇಶ ಆದಮೇಲೆ ಇದು ಹಾಕಿದ್ದಿತ್ತು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಈ ಕಡೆ ನೋಡಿ ಮೂಲಂಗಿ ಗಿಡ ಅಂತೂ ತುಂಬ ಉಟ್ಕೊಂಡಿದೆ. ನಾನು ಆವಾಗ ತೆಗ್ದು ಹಾಕಿದಾಗ ಇಲ್ಲಿ ಎರಡು ಮೂರು ಗಿಡ ಸಿಕ್ಕಿತ್ತು, ಅದನ್ನು ಆ ಕಡೆ ಎತ್ತಾಕಿದ್ದೆ. ನಾವಿಲ್ಲೆಲ್ಲ ರೋಟ್ರಿ ಓಡಿಸಿತ್ತು ಮತ್ತು ಉಕ್ಕೆ ಓಡಿಸಿತ್ತು ಎಲ್ಲ ನಾನು ವೀಡಿಯೋದಲ್ಲಿ ಹಾಕಿದ್ದೆ. ಅದೆಲ್ಲ ಹಾಕಿ ಕ್ಲೀನ್ ಮಾಡಾದಮೇಲೆ ಎಷ್ಟೊಂದು ಗಿಡ ಉಟ್ಕೊಂಡಿದೆ, ತುಂಬ ಗಿಡಗಳೇ ಹುಟ್ಟಿದ್ದಾವೆ. ಇವೆಲ್ಲ ದೊಡ್ಡವಾದರೆ ಎಷ್ಟೊಂದು ಮೂಲಂಗಿ ಸಿಗುತ್ತೆ ನೋಡಿ. ನಾವು ಹಾಕ್ ಒಂದು ಒಂದು ಮೂಲಂಗಿ ಹಾಕಿದಿತ್ತು, ಹೂವಾಗಿ ಬೀಜ ಇಷ್ಟು ಉದ್ರಿ ಇಷ್ಟು ಹುಟ್ಟಿದೆ. ಮತ್ತು ನೋಡಿ ಇಲ್ಲೊಂದು ಹಾಗಲಕಾಯಿ ಸಸಿ ಇದೆ. ಇದೆಲ್ಲ ಎಂಟು ಗಂಟೆ ಹೂವು, ಪೌಚುಲ ಅಂತೆಲ್ಲ ಕರೀತಾರೆ, ಟೇಬಲ್ ರೋಸ್ ಅಂತೆಲ್ಲ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಪಿಂಕ್ ಕಲರು. ಇದು ನಾನು ಬ್ಯಾಂಗ್ಳೂರಿಂದ ಗಿಡಗಳು ತಂದಲ್ವ, ಅದರಲ್ಲಿ ಸೀಡ್ಸ್ ಉದ್ರಿದವು ಹುಟ್ಟಿ ಬೆಳೆದಿರೋ ಗಿಡಗಳು. ಎಕ್ಸೋರ ಸ್ವಲ್ಪ ಬಿಸಿಲಿಗೆ ಎಲೆ ಎಲ್ಲ ಡ್ರೈ ಆದಂಗೆ ಆಗ್ಬಿಟ್ಟಿತ್ತು. ಮತ್ತು ನೋಡಿ ರೈನ್ ಲಿಲ್ಲಿ ಎಷ್ಟು ಮೊಗ್ಗಾಗಿದೆ ಅಂತ. ನಾನು ಮುಂದಿನ ವೀಡಿಯೋದಲ್ಲಿ ಫ್ಲವರಿಂಗ್ ಆಗಿರೋದು ಹಾಕ್ತೀನಿ. ಇದೆಲ್ಲ ನಾನು ವೀಡಿಯೋ ಮಾಡಿಟ್ಟು ತುಂಬ ದಿವಸ ಆಯಿತು. ಎಡಿಟಿಂಗ್ ಮಾಡಿ ನನಗೆ ಹಾಕೋಕ್ಕೆ ಟೈಮ್ ಇಲ್ದಲೇ ಇರೋದ್ರಿಂದ ಹಾಕಿರಲಿಲ್ಲ. ಸಖತ್ತಾಗಿ ಅರಳಿತ್ತು ಹೂವು ಎಲ್ಲ. ನೋಡ್ಬೋದು ನೀವು ಎಷ್ಟು ಮೊಗ್ಗಿದೆ ಅಂತ. ಅದ್ರ ಗಿಡದ ತುಂಬ ಪಾಟ್ ತುಂಬ ಮೊಗ್ಗಿದೆ, ಎಷ್ಟು ಚೆನ್ನಾಗಿ ಹೂವು ಬರುತ್ತೆ. ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ. ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ ನಾನು, ಯಾರು ನೋಡಿಲ್ಲ ನೋಡಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ ಇದು ಹೂವಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಸೇವಂತಿಗೆ ಗಿಡ ಒಂದೇ ಕಡ್ಡಿ ಥರ ಲೈನಿಗೆ ಬರ್ತಾಯಿತ್ತು. ನಾನು ಅದ್ರದ್ದು ಕುಡಿ ಬರುತ್ತಲ್ಲ, ಅದನ್ನು ಪಿಂಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಒಡ್ಕೊಳ್ಳಿ ಅಂತೇಳ್ಬಿಟ್ಟು. ನೋಡಿ, ಒಂದು ಹಾಕಿದ್ದು ಗಿಡ ಇವಾಗ ಎರಡು ಗಿಡ ಬಂದಿದೆ, ಅದರಿಂದ ಎರಡು ಗಿಡ ಸ್ಟಾರ್ಟ್ ಆಗಿದೆ. ಇದನ್ನು ಇನ್ನೊಂದಕ್ಕೆ ಸಪ್ರೇಟ್ ಮಾಡಿ ಬೇರೆ ಪಾಟಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವೆಲ್ಲ ಪಾಟಲ್ಲಿದೆ. ಮತ್ತು ನೋಡಿ, ಬೀನ್ಸ್ ಬೀಜ ಮೊಳಕೆ ಬಂದಿರೋದನ್ನು ತೋರಿಸಿದ್ದೆ ನಾನು. ಅದನ್ನೆಲ್ಲ ಇವಾಗ ಕಂಬ ನೆಟ್ಬಿಟ್ಟು ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದೀನಿ. ತುಂಬ ಮೆಣಸಿನ ಸಸಿಗಳೆಲ್ಲ ಉಟ್ಕೊಂಡಿದ್ದಾವೆ, ಇವನ್ನೆಲ್ಲ ನೆಲಕ್ಕೆ ಹಾಕಬೇಕು ನಾನು. ಅದು ಹಾಕೋವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎರಡು ಕನಕಾಂಬ್ರ ಗಿಡ ಹುಟ್ಟಿದ್ದಾವೆ. ಇವನ್ನೆಲ್ಲ ನಾನು ಮೆಣಸಿನ ಗಿಡ ಎಲ್ಲ ತೆಗ್ದಾಕಿದ್ರೆ ಕನಕಾಂಬ್ರ ಗಿಡ ಬೆಳೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದು ಬೆಳ್ಳುಳ್ಳಿ ಇಟ್ಟಿದ್ದಿತ್ತು, ಎಷ್ಟು ಚೆನ್ನಾಗಿ ಬಂದಿದೆ. ಇದು
ಈರುಳ್ಳಿ ಎಲ್ಲ ತುಂಬ ಗೆಡ್ಡೆ ಹಾಕಿದ್ದೆ ನಾನು, ಅದರಲ್ಲಿ ಸ್ವಲ್ಪನೇ ಉಟ್ಕೊಂಡಿದ್ದೆ. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ಊರುಗಳ ಕಡೆ ಎಲ್ಲ. ನಾನು ಫಸ್ಟೇ ಸ್ಟಾರ್ಟಿಂಗೇ ಹೇಳ್ದಂಗೆ ಸೊಪ್ಪಿನ ಬೀಜಗಳೆಲ್ಲ ಅಂತೂ ತೇಲ್ಕೊಂಡು ಹೋಗ್ಬಿಟ್ಟಿದ್ದು, ಅಷ್ಟು ಮಳೆ ಹುಯ್ದಿತ್ತು. ಆ ಪಾಟ್ ತುಂಬ ಸೊಪ್ಪಿನ ಬೀಜ ಹಾಕಿದ್ದೆ, ಒಂದು ಮೂರು ನಾಲ್ಕು ಅಷ್ಟೇ ಬಂದಿತ್ತು. ಮತ್ತು ನೋಡಿ, ಇದು ಇದು ಬರ್ಡ್ I chilli ಅಂತಲೇ ಹೇಳ್ತಾರೆ, ಆ ಥರ ಮೆಣಸಿನ್ಕಾಯಿ ಮೇಲ್ಗಡೆ ಮಕ್ನಾಗಿ ಬಿಡುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ರೈನ್ ಲಿಲಿಗಳೆಲ್ಲ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಸಿಕ್ಕಾಪಟ್ಟೆ ಮೊಗ್ಗಾಗ್ತಾ ಇದ್ದಾವೆ. ಮತ್ತು ಇಲ್ಲೊಂದು ಅಣಬೆ ಬೇರೆ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅದು ಅಣಬೆ. ವೈಟಿಗೆ ನಾವು ಅದನ್ನು ಇವಾಗೇನು ಮುಟ್ಟಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಒಂದೊಂದು ಅಣಬೆ ಎಲ್ಲ ಪಾಯ್ಸನಸ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಇಲ್ಲೆಲ್ಲ ಒಂದೊಂದು ಬಂದಿದೆ ರೈನ್ ಲಿಲಿದ ಮೊಗ್ಗೆಲ್ಲ ತುಂಬ ಕಡೆ ಬರ್ತಾಯಿದೆ. ಇದಕ್ಕೆಲ್ಲ ನಾನು ಲಾಸ್ಟು ಇದನ್ನೇ ಕ್ಲೀನ್ ಮಾಡಿ ಗೊಬ್ಬರ ಹಾಕಿದ್ದೆಲ್ಲ ಲಾಸ್ಟಲ್ಲಿ ಲಾಸ್ಟ್ ವೀಕಲ್ಲೆಲ್ಲ ವೀಡಿಯೋ ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಗಿಡಗಳೆಲ್ಲ. ಇನ್ನು ಇದೆಲ್ಲ ರೈನ್ ಲಿಲಿ ಎಲ್ಲ ಅಳ್ಳದ ಮೇಲೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ತೆಂಗಿಂದು ಇದೆಲ್ಲ ಬಿದ್ದಿದೆ ಮೇಲ್ಗಡೆಯಿಂದ, ಮಳೆ ಗಾಳಿ ಎಲ್ಲ ಇರೋದ್ರಿಂದ ಸಿಕ್ಕಾಪಟ್ಟೆ ಇದೆ ತೆಂಗಿನ ಗರಿಗಳೆಲ್ಲ ಮೇಲಿಂದ ಬೀಳ್ತಾ ಇದ್ದಾವೆ. ಅದು ಹೂವಿದ ಮೇಲೆ ಬಿದ್ದುಬಿಟ್ಟಿದೆ ನೋಡಿ, ಎಷ್ಟೊಂದು ಬಿದ್ದಿದೆ ಈ ಸತಿ ಮೇಲಿಂದ. ಅದನ್ನೆಲ್ಲ ಹಂಗೆ ಸೈಡಿಗೆ ಎತ್ತಾಕ್ತೆ. ಇನ್ನು ತುಳಸಿ ಗಿಡ ಅಂತೂ ಫುಲ್ಲು ಚೆನ್ನಾಗಿ ಬಂದಿದೆ, ಆದರೆ ಅದು ಕಟ್ ಮಾಡೋಕ್ಕೆ ನಂಗೆ ಟೈಮೇ ಸಿಗ್ತಾಯಿಲ್ಲ, ಎಲ್ಲ ಬೀಜ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ.